ನಮಸ್ತೆ ಆತ್ಮೀಯರೇ, ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಶೈಕ್ಷಣಿಕ ಮನೋವಿಜ್ಞಾನದ ಅಧ್ಯಯನದ ವಿಡಿಯೋಗಳಿಗೆ ಆತ್ಮೀಯ ಸ್ವಾಗತ. ಆತ್ಮೀಯರೇ, ನಾವು ಇಂದು ಶೈಕ್ಷಣಿಕ ಸಿದ್ಧಾಂತಗಳ ಮುಂದುವರಿದ ಭಾಗವಾಗಿ ಸಾಂಪ್ರದಾಯಿಕ ಅನುಬಂಧನ ಕಲಿಕೆ ಮತ್ತು ಅದರ ಪ್ರಯೋಗ ಹೇಗಾಯಿತು, ಅದನ್ನು ಪ್ರತಿಪಾದಿಸಿದವರು ಯಾರು ಮತ್ತು ಅದರಲ್ಲಿ ಬರುವಂಥ ತತ್ವಗಳೇನು ಎಂಬುದನ್ನು ತಿಳಿಯುವ ಪ್ರಯತ್ನವನ್ನು ಮಾಡುವ. ಈ ಸಾಂಪ್ರದಾಯಿಕ ಅನುಬಂಧನ ಕಲಿಕೆ Learning by classical conditioning ಎಂಬುದನ್ನು ನಮಗೆ ಹೆಚ್ಚು ಪ್ರತಿಪಾದನೆಗೆ ಒಳಪಡಿಸಿ ಅದನ್ನು ಪ್ರತಿಪಾದಿಸಿದಂಥ ಮನೋವಿಜ್ಞಾನಿ ಯಾರೆಂದರೆ ರಷ್ಯಾದ ಶಾರೀರಿಕ ಮನೋವಿಜ್ಞಾನಿ ಅಥವಾ ಶಾರೀರಿಕ ಅಧ್ಯಯನವನ್ನು ನಡೆಸುವಂತಹ ವಿಜ್ಞಾನಿ ಐವಾನ್ ಪೆಟ್ರೋವಿಚ್ ಪಾವ್ಲೋರು. ಇವರನ್ನು ಶಾರೀರಿಕ ವಿಜ್ಞಾನಿ ಅಂತ ಕೂಡ ಕರೀತಾರೆ. ಯಾಕೆ ಇವರನ್ನು ಶಾರೀರಿಕ ವಿಜ್ಞಾನಿ ಅಂತ ಕರೀತಾರೆ ಅಂದರೆ, ಇವ್ರಿಗೆ 1904ರಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿ, ಅದು ಯಾವುದು ಜೀರ್ಣಕ್ರಿಯೆಗಳ ಮೇಲೆ ಸಂಬಂಧಿಸಿದಂಥ ಅವರ ಒಂದು ಅಧ್ಯಯನವನ್ನು ನೋಡಿ 1904ರಲ್ಲಿ ಏನು ಮಾಡಿದ್ರು ಅಂದ್ರೆ ನೊಬೆಲ್ ಪ್ರಶಸ್ತಿಯನ್ನು ಕೊಟ್ಟರು. ಇಂತಹ ವಿಜ್ಞಾನಿ ಶೈಕ್ಷಣಿಕವಾದಂಥ ಕೆಲವೊಂದಿಷ್ಟು ಮನೋವೈಜ್ಞಾನಿಕ ಸಿದ್ಧಾಂತಗಳನ್ನು ಕೂಡ ರೂಪಿಸಿದರು. ಅದರಲ್ಲಿ ಪ್ರಮುಖವಾದದ್ದು ಸಾಂಪ್ರದಾಯಿಕ ಅನುಬಂಧನ ಕಲಿಕೆ. ನಾನು ಅನುಬಂಧನ ಅಥವಾ ಕಂಡೀಷನಿಂಗ್ ಅಂದರೆ ಏನು ಅಂತ ಈ ಮುಂಚೆ ನಿಮ್ಗೆ ಹೇಳಿದ್ದೀನಿ. ಏನಂದರೆ, ಒಂದು ವರ್ತನೆಯಲ್ಲಿ ಆಗುವಂತಹ ಬದಲಾವಣೆಯನ್ನು ಅಥವಾ ವರ್ತನೆಯಲ್ಲಿ ಮಾಡುವಂತಹ, ಒಳಪಡಿಸುವಂತಹ ಅಥವಾ ಒಂದು ಸನ್ನಿವೇಶದ ಮೂಲಕ ವರ್ತನೆಯನ್ನು ಸೃಷ್ಟಿಸುವುದನ್ನು, ಹೊಸ ವರ್ತನೆಯನ್ನು ಸೃಷ್ಟಿಸುವುದನ್ನು ಅಥವಾ ಇರುವ ವರ್ತನೆಯನ್ನು ಮಾರ್ಪಡಿಸುವುದನ್ನು ನಾವೇನಂತ ಕರಿತೀವಿ? ಕಂಡೀಷನಿಂಗ್ ಅಥವಾ ಅನುಬಂಧನ ಅಂತ ಕರಿತೀವಿ. ಸೊ ಇದು ಸ್ಪಷ್ಟವಾಗಿ ನೆನಪಿರಲಿ. ಸೊ ಹಾಗಾದರೆ ಈ ಪಾವ್ಲೋ ಅವರು ಕೈಗೊಂಡಂತಹ ಅಥವಾ ಅವರು ಮಾಡಿದಂಥ ಪ್ರಯೋಗ ಏನು ಅಂತ ನೋಡೋದಾದರೆ, ಈ ಚಿತ್ರದ ಮೂಲಕ ಸಿಂಪಲ್ ಆಗಿ ತಿಳ್ಕೊಳ್ಳೋದೇನೆಂದರೆ, ಒಂದು ಹಸಿದಂಥ ನಾಯಿಯನ್ನು ಏನು ಮಾಡ್ತಾರಂದ್ರೆ ಪ್ರಯೋಗಕ್ಕೆ ಒಳಪಡಿಸ್ತಾರೆ. ಆ ನಾಯಿಗೆ ಏನು ಮಾಡ್ತಾರಂದ್ರೆ ಎದುರುಗಡೆಗೆ ಏನು ಒಂದು ಗಾಜಿನ ಪರದೆಯನ್ನು ಹಾಕಿರ್ತಾರೆ. ಅದು ಹೆಂಗಿರುತ್ತಂದ್ರೆ, ಆ ಕಡೆಯಿಂದ ನಾಯಿಗೆ ಹೊರಗಡೆ ಏನು ನಡೀತಾ ಇದೆ ಅನ್ನೋದು ಏನೂ ಕಾಣಿಸಲ್ಲ. ಆದರೆ ಹೊರಗಡೆಯಿಂದ ನಾಯಿಯ ವರ್ತನೆಯನ್ನು ನಾವು ಅವಲೋಕಿಸ್ಬೋದು ಅಥವಾ ನೋಡ್ಬೋದು. ಸೊ ಹೀಗೆ ಮಾಡಿದಾಗ ಆ ನಾಯಿಗೆ ಮುಖ್ಯವಾಗಿ ಏನು ಮಾಡಿರ್ತಾರೆ ಅಂದರೆ, ಒಂದು ಪೈಪನ್ನು ಅದರ ಬಾಯಿಗೆ ಕನೆಕ್ಟ್ ಮಾಡಿರ್ತಾರೆ. ಆ ಪೈಪ್ ಮೂಲಕ ಏನು ಮಾಡ್ಬೋದು ಅಂದ್ರೆ ಅದು ಸುರಿಸುವಂಥ ಜೊಲ್ಲನ್ನು ಅಳತೆ ಮಾಡ್ಬೋದು. ಅದು ಚಿತ್ರದಲ್ಲಿ ನೀವು ನೋಡ್ಬೋದು. ಹೀಗೆ ಮೊದಲು ಏನು ಮಾಡ್ತಾರಂದ್ರೆ, ನಾಯಿಗೆ ಆಹಾರವನ್ನು ಕೊಡೋಕಿನ ಮುಂಚೆ ಗಂಟೆಯನ್ನು ಬಾರಿಸ್ತಾರೆ. ಆವಾಗ ಅದೇನು ರಿಯಾಕ್ಟ್ ಮಾಡಲ್ಲ. ಸೊ ಅದಾದಮೇಲೆ ಏನು ಮಾಡ್ತಾರಂದ್ರೆ ಆಹಾರವನ್ನು ಕೊಡ್ತಾರೆ. ಸೊ ಆಹಾರವನ್ನು ನೋಡಿದ ತಕ್ಷಣ ನಾಯಿ ಏನು ಮಾಡುತ್ತೆ ಅಂದ್ರೆ ಜೊಲ್ಲನ್ನು ಸುರಿಸ್ಲಿಕ್ಕೆ ಶುರು ಮಾಡುತ್ತೆ. ಸೊ ಆ ಒಂದು ಜೊಲ್ಲನ್ನು ಮತ್ತು ಅದರ ಜೊತೆಗೆ ಗಂಟೆಯನ್ನು ಹಾಕಿದಾಗ ಅದನ್ನು ಒಂದು ಅಳತೆಯನ್ನು ಇಟ್ಟಿರ್ತಾರೆ. ಅದಾದಮೇಲೆ ಹೀಗೆ ಒಂದು ಮೂರ್ನಾಲ್ಕು ಸಾರಿ ಮಾಡಿ ಆಹಾರ ಮತ್ತು ಜೊತೆಗೆ ಶಬ್ದವನ್ನು ಮಾಡುವ ಮೂಲಕ ಒಂದು ಆ ನಾಯಿಯ ಬಾಯಿಂದ ಬರುವಂಥ ಸಹಜ ಒಂದು ಪ್ರಕ್ರಿಯೆಯಾದಂಥ ಜೊಲ್ಲನ್ನು ಶೇಖರಣೆ ಮಾಡ್ತಾ ಇರ್ತಾರೆ. ಸೊ ಹೀಗೆ ಮಾಡ್ತಾ ಇರಬೇಕಾದ್ರೆ ಮತ್ತೆ ಮುಂದೆ ಏನು ಮಾಡ್ತಾರೆ ಅಂದ್ರೆ ಕೆಲವು ದಿನ, ಕೆಲವು ಸಾರಿ ಅಥವಾ ಕೆಲವು ಪ್ರಯತ್ನಗಳ ನಂತರ, ಕೆಲವು ದಿನಗಳ ನಂತರ ಏನು ಮಾಡ್ತಾರೆ ಅಂದ್ರೆ ಬರೀ ಬೆಲ್ಲನ್ನು ಸೌಂಡ್ ಮಾಡ್ತಾರೆ. ಆವಾಗ ನಾಯಿ ಏನು ಮಾಡುತ್ತೆ ಅಂದ್ರೆ ಸಹಜವಾಗಿ ಜೊಲ್ಲನ್ನು ಸುರಿಸ್ಲಿಕ್ಕೆ ಶುರು ಮಾಡುತ್ತೆ. ಆಹಾರವನ್ನು ಕೊಡದೇ ಇದ್ರೂ ಕೂಡ ಬೆಲ್ಲಿಗೆ ಸೌಂಡಿಗೆ ಏನು ಮಾಡುತ್ತೆ ಅಂದ್ರೆ ತನ್ನ ಜೊಲ್ಲನ್ನು ಸುರಿಸ್ಲಿಕ್ಕೆ ಶುರು ಮಾಡುತ್ತೆ. ಸೊ ಅದರ ಪ್ರಮಾಣ ಮತ್ತು ಹಿಂದಿನ ಪ್ರಮಾಣವನ್ನು ನೋಡಿದಾಗ ಎರಡು ಕೂಡ ಸೇಮ್ ಆಗಿರುತ್ತೆ ಅಥವಾ ಒಂದೇ ಪ್ರಮಾಣದಲ್ಲಿ ಇರುವುದನ್ನು ನೋಡ್ಬೋದು, ಸರಿ ಸುಮಾರು ಒಂದೇ ಪ್ರಮಾಣದಲ್ಲಿ ಇರುವುದನ್ನು ನೋಡ್ಬೋದು. ಇದರಿಂದ ಅವ್ರು ಏನು ಮಾಡ್ತಾರೆ ಅಂದ್ರೆ ಒಂದು ನಿಯಂತ್ರಿತವಾದ ಸನ್ನಿವೇಶದ ಜೊತೆಗೆ ಹೇಗೆ ಸಹಜವಾದ ಪ್ರಕ್ರಿಯೆಯನ್ನು ತಗೊಂಡು ಬರ್ಬೋದು ಅನ್ನೋದನ್ನೇ ತಿಳಿಸೋದಕ್ಕೆ ನಾವೇನಂತ ಕರೀತಾರೆ ಅಂದರೆ ಸಾಂಪ್ರದಾಯಿಕ ಅನುಬಂಧನ ಕಲಿಕೆ ಅಂತ ಕರೀತಾರ. ಸೊ ನೀವಿಲ್ಲಿ ನೋಡ್ಬೋದು, ಬಿಫೋರ್ ಕಂಡೀಷನಿಂಗ್ ಅಂದರೆ ಮುಂಚಿತವಾಗಿ, ಅಂದರೆ ಅನುಬಂಧನಕ್ಕೆ ಒಳಪಡೋಕ್ಕಿಂತ ಮುಂಚೆ ನ್ಯೂಟ್ರಲ್ ಸ್ಟಿಮ್ಯುಲ್ಸ್ ಅಂದರೆ ಏನಪ್ಪ ಅಂದರೆ ಆ ಬೆಲ್ಲನ್ನು ಸೌಂಡ್ ಮಾಡೋದು. ಬೆಲ್ ಸೌಂಡ್ ಮಾಡೋದನ್ನೇ ನಾವೇನಂತ ಕರಿತೇವೆ ಅಂದರೆ ನ್ಯೂಟ್ರಲ್ ಸ್ಟಿಮ್ಯುಲ್, ಅಂದರೆ ಯಾವುದು ಒಂದು ಅನುಬಂಧನ ಇಲ್ಲದೆ ಇರೋದು. ಸೊ ಅವಾಗ ಏನಾಗುತ್ತೆ ಅಂದ್ರೆ ನೋ ರೆಸ್ಪಾನ್ಸ್. ನೀವು ಹಸಿರುವಂಥ ನಾಯಿಗೆ ಬೆಲ್ ಸೌಂಡ್ ಮಾಡಿದರೆ ಅದು ಸಹಜವಾಗಿ ಏನು ಜೊಲ್ಗಿಲ್ ಏನು ಸುರಿಸಲ್ಲ, ರಿಯಾಕ್ಟೇ ಮಾಡೋದಿಲ್ಲ. ಸೊ ಅದಾದಮೇಲೆ ಇನ್ನೊಂದು ಏನು ಮಾಡಿದಾರೆ ಅಂದ್ರೆ ಡ್ಯೂರಿಂಗ್ the conditioning, ಅಂದರೆ ಅವ್ರ ಕಂಡೀಷನ್ನ ಒಳಪಡಿಸ್ತಿದ್ದಾರೆ. ಏನು ಮಾಡ್ತಾ ಇದ್ದಾರೆ, ಆ ಒಂದು ಬೆಲ್ ಸೌಂಡ್ ಜೋಡಿಗೆ ಏನು ಮಾಡ್ತಾರೆ ಅಂದರೆ ಅನ್ಕಂಡೀಷನ್ಡ್ ಸ್ಟಿಮ್ಯುಲ್ಸನ್ನು ಕೊಡ್ತಿದ್ದಾರೆ. ಏನದು ಅನ್ಕಂಡೀಷನ್ಡ್ ಸ್ಟಿಮ್ಯುಲ್ಸ್ ಅಂದರೆ ಆಹಾರವನ್ನು ಕೊಡ್ತಿದ್ದಾರೆ. ಆ ಬೆಲ್ ಜೋಡಿ ಯಾವುದು ನ್ಯೂಟ್ರಲ್ ಸ್ಟಿಮ್ಯುಲ್ ಜೊತೆ ಅನ್ಕಂಡೀಷನಡ್ ಸ್ಟಿಮ್ಯುಲ್ ಅಂದರೆ US ಅಂತ ಕರಿತೀವಿ. ಸೊ ಈ US ಅನ್ನು ಜೊತೆಗೆ ಆ್ಯಡ್ ಮಾಡ್ತಿದ್ದಾರೆ, ಏನು ಆಹಾರವನ್ನು ಕೊಡ್ತಾರೆ. ಆವಾಗ ಅದೇನು ಮಾಡುತ್ತೆ ಹೇಳ್ರಿ, ಅನ್ಕಂಡೀಷನ್ಡ್ ರೆಸ್ಪಾನ್ಸನ್ನು ಕೊಡುತ್ತೆ. ಅಂದರೆ ಒಂದು ಜೊಲ್ಲನ್ನು ಸುರಿಸೋದನ್ನು ಮಾಡುತ್ತೆ. ಅದು ಒಂದು ಸಹಜವಾದಂಥ ಪ್ರಕ್ರಿಯೆ, ಅದು ಜೊಲ್ಲನ್ನು ಸುರಿಸೋದು ಆಹಾರವನ್ನು ನೋಡಿದ ತಕ್ಷಣ ಹಸಿದಂಥ ನಾಯಿ. ಸೊ ಅದಾದಮೇಲೆ ಹೀಗೆ ಅದನ್ನ ಕಂಟಿನ್ಯೂ ಮಾಡಿದೆ. ಆಫ್ಟರ್ the conditioning ಅಂದರೆ ಅನುಬಂಧನಕ್ಕೆ ಒಳಪಟ್ಟಾದಮೇಲೆ ಏನು ಮಾಡ್ತಾರೆ ಅಂದ್ರೆ ಈ ಒಂದು ಯಾವುದು ಅನ್ಕಂಡೀಷನ್ಡ್ ಸ್ಟಿಮ್ಯುಲ್ ಐತಲ್ಲ ಅದನ್ನು ತೆಗೆದು ಹಾಕ್ತಾರೆ. ಆವಾಗ ಫಸ್ಟಿಗೆ ಮಾಡ್ದಂತೆ ಏನು ಮಾಡ್ತಾರೆ ಅಂದ್ರೆ ಜಸ್ಟ್ ನ್ಯೂಟ್ರಲ್ ಸ್ಟಿಮ್ಯುಲಸನ್ನು ಕೊಡ್ತಾರೆ, ಅಂದರೆ ಶಬ್ದವನ್ನು ಮಾಡ್ತಾರೆ, ಗಂಟೆ ಶಬ್ದವನ್ನು ಮಾಡ್ತಾರೆ. ಆವಾಗ ಏನು ಮಾಡುತ್ತೆ ಹೇಳ್ರಿ, ಅದು ಫಸ್ಟ್ ಒನ್ನೇಕ ನೋ ರೆಸ್ಪಾನ್ಸ್ ಇದ್ದಿದ್ದು ಇವಾಗ ಕಂಡೀಷನ್ಡ್ ರೆಸ್ಪಾನ್ಸಿವ್ ಏನೋ ಕೊಡ್ಲಿಕ್ಕೆ ಶುರು ಮಾಡುತ್ತೆ. ಸೊ ಹೀಗೆ ಏನು ಮಾಡ್ಬೋದು ಅಂದ್ರೆ ಒಂದು ಸಹಜವಾದಂಥ ಪ್ರಕ್ರಿಯೆಯನ್ನು ನಾವು ಅಸಹಜ ರೀತಿಯಲ್ಲೂ ಕೂಡ ತರ್ಬೋದು ಅನ್ನೋದನ್ನೇ ನಾ ಯಾರು ಮಾಡಿದ್ರೆ ಅಂದರೆ ಈ ಒಂದು ಕ್ಲಾಸಿಕಲ್ ಕಂಡೀಷನ್ ಮೂಲಕ ಪಾವ್ಲೋ ಅವರು ನಮಗೆ ತಿಳಿಸಿದರು. ಇದನ್ನು ನಾವು ಇನ್ನೊಂದು ಏನಂತ ಕರಿತೀವಿ ಅಂದರೆ ಹೆಸರನ್ನು ಅಭಿಜಾತ ಅನುಬಂಧನ ಕಲಿಕೆ ಅಂತ ಕೂಡ ಕರಿತೀವಿ. ಸೊ ಇನ್ನು ಇದನ್ನು ಸಿಂಪಲ್ ಆಗಿ ಇನ್ನೂ ನೋಡೋದಾದರೆ ಇಲ್ಲಿ ಫಸ್ಟ್ ಒನ್ ನೋಡ್ರಿ, ಅನ್ಕಂಡೀಷನ್ಡ್ ಸ್ಟಿಮ್ಯುಲ್ಸ್ ಅಂದರೆ ಆಹಾರವನ್ನು ಕೊಟ್ಟಿದ್ದಾರೆ. ಸೊ ಅದನ್ನು UCS S ಅಂತ ಕೂಡ ಕರಿಬೋದು. ಅನ್ಕಂಡೀಷ್ಡ್ ಸ್ಟಿಮ್ಯೂಲ್ ಅಂದರೆ ಆಹಾರ. ಸೊ ಈ ಅನ್ಕಂಡೀಷನ್ಡ್ ಸ್ಟಿಮ್ಯುಲ್ಗೆ ಸಹಜವಾದಂಥ ಪ್ರಕ್ರಿಯೆ ಬರುತ್ತೆ. ಯಾವುದು? ಅನ್ಕಂಡೀಷನ್ಡ್ ರೆಸ್ಪಾನ್ಸ್ ಬರುತ್ತೆ. ಯಾವುದು? ಜೊಲ್ಲನ್ನು ಸುರಿಸೋದು. ಹೌದಾ? ಸೆಕೆಂಡ್ ಒನ್ ಟ್ರೈ ಮಾಡಿದ್ದಾರೆ. ಏನು ಮಾಡಿದ್ದಾರೆ ಆವಾಗ? ನ್ಯೂಟ್ರಲ್ ಸ್ಟಿಮ್ಯುಲ್ಸನ್ನು ಕೊಟ್ಟಿದ್ದಾರೆ. ಅಂದರೆ ಆಹಾರವನ್ನು ಕೊಡದೆ ಕೇವಲ ಗಂಟೆಯನ್ನು ಶಬ್ದವನ್ನು ಮಾಡಿದ್ದಾರೆ. ಆವಾಗ ನಾಯಿ ಏನು ಮಾಡುತ್ತೆ? ರಿಯಾಕ್ಟ್ ಮಾಡಲ್ಲ. ಗಂಟೆ ಶಬ್ದಕ್ಕೂ ಅದಕ್ಕೂ ಆಹಾರಕ್ಕೂ ಸಂಬಂಧ ಇಲ್ಲ. ಸೊ ನೆಕ್ಸ್ಟ್ ಏನು ಮಾಡಿದ್ದಾರೆ ಅಂದರೆ ಕಂಡೀಷನಿಂಗ್ ಮಾಡುವಾಗ, ಡ್ಯೂರಿಂಗ್ the conditioning ಮಾಡುವಾಗ ಏನು ಮಾಡಿದ್ದಾರೆ? ಸಹಜ ಪ್ರಕ್ರಿಯೆ ಜೊತೆಗೆ ಅಂದರೆ ಫುಡ್ ಜೊತೆಗೆ ಏನು ಮಾಡಿದ್ದಾರೆ ಅಂದರೆ ಗಂಟೆ ಶಬ್ದವನ್ನು ಕೊಟ್ಟಿದ್ದಾರೆ. ಅಂದರೆ ಏನನ್ನು ಆ್ಯಡ್ ಮಾಡಿದ್ದಾರೆ? ಅನ್ಕಂಡೀಷನಲ್ ಸ್ಟಿಮ್ಯುಲ್ ಜೊತೆಗೆ ನ್ಯೂಟ್ರಲ್ ಸ್ಟಿಮ್ಯುಲ್ಸನ್ನು ಕೂಡ ಆ್ಯಡ್ ಮಾಡಿದ್ದಾರೆ. ಅಂದರೆ CS plus ಮತ್ತು UCS ಅನ್ನು ಆ್ಯಡ್ ಮಾಡಿದ್ದಾರೆ. ಅಂದರೆ ಗಂಟೆ ಶಬ್ದ ಮತ್ತು ಆಹಾರವನ್ನು. ಸೊ ಅವಾಗ ಏನಾಗುತ್ತೆ ಅಂದ್ರೆ ಆ ನಾಯಿ ಏನು ತಿಳ್ಕೊಂಡತ್ತೆ? ಗಂಟೆ ಶಬ್ದದ ಜೊತೆ ಜೊತೆಗೆ ಆಹಾರ ನಂಗೆ ಸಿಗುತ್ತೆ, ಗಂಟೆ ಶಬ್ದ ಬಂತಪ್ಪ ಅಂದ್ರೆ ಆಹಾರ ಸಿಗುತ್ತಾ ಅಂತ ಮೈಂಡ್ ಒಳಗೆ ಫಿಕ್ಸ್ ಆಗಿಬಿಡುತ್ತೆ. ಆವಾಗ ಕೆಲವು ಕಂಡೀಷನಿಂಗ್, ಡ್ಯೂರಿಂಗ್ ಕಂಡೀಷನಿಂಗ್ ಸಂದರ್ಭದಲ್ಲಿ ಸುಮಾರು ಸಾರಿ ಪ್ರಯತ್ನ ಪಟ್ಟು ಇದಾದ ಮೇಲೆ ಕೆಲವು ದಿನಗಳ ನಂತರ ಜಸ್ಟ್ ಶಬ್ದವನ್ನು ಮಾತ್ರ ಮಾಡೋದು, ಅಂದರೆ ಕಂಡೀಷನಿಂಗ್ ಸ್ಟಿಮ್ಯುಲನ್ನು ಮಾಡೋದು. ಜಸ್ಟ್ ಈ ಒಂದು ಬೆಲ್ ಸೌಂಡ್ ಮಾಡಿದ ತಕ್ಷಣ ಏನು ಮಾಡುತ್ತಂದ್ರೆ ನಾಯಿ ಏನು ಮಾಡುತ್ತಂದ್ರೆ ಅದು ಕೂಡ ರೆಸ್ಪಾನ್ಸನ್ನು ಮಾಡುತ್ತೆ. ಅದು ಕಂಡೀಷನ್ಡ್ ರೆಸ್ಪಾನ್ಸ್ ಆಗಿರುತ್ತೆ. ಸೊ ಹೀಗೆ ನಮಗೆ ಬೇಕಾದಂತಹ ಒಂದು ಸಹಜವಾದಂತಹ ಪ್ರಕ್ರಿಯೆಯನ್ನು ತಗೊಂಡು ಬರ್ಬೇಕಂದ್ರೆ ಅಸಹಜವಾದ ಸನ್ನಿವೇಶವನ್ನು ಸೃಷ್ಟಿ ಮಾಡೋದು, ಅದನ್ನು ನಾವು ಸಹಜ ಉದ್ದೀಪನದ ಜೊತೆಗೆ ಅನುಬಂಧನ ಕಲಿಕೆಯೊಳಗೆ ಬರುವಂಥದ್ದು ಅನುಬಂಧಿತ ಉದ್ದೀಪಕವನ್ನು ನಾವೇನು ಮಾಡ್ಬೇಕಂದ್ರೆ ಅನುಬಂಧಿತವಲ್ಲದ ಉದ್ದೀಪಕ ಅದರ ಜೋಡಿ ನಾವೇನು ಮಾಡ್ಬೇಕಂದ್ರೆ ಸೇರಿಸ್ತಾ ಹೋಗಬೇಕು. ಹೀಗೆ ಸೇರಿಸ್ತಾ ಹೋದಾಗ ನಂತರ ನಮಗೆ ಬೇಕಾದಂತಹ ಅನುಬಂಧಿತ ಅನುಕ್ರಿಯೆಯನ್ನು ನಾವು ಪಡಿಬಹುದು ಅಂತ. ಸೊ ಅದಕ್ಕೋಸ್ಕರ ಇದಕ್ಕೆ ಇನ್ನೊಂದು ಹೆಸರು ಏನಂತ ಕರೀತಾರೆ ಅಂದರೆ ಉದ್ದೀಪಕದ ಬದಲಾವಣೆ ಕಲಿಕೆ ಅಂತ ಕೂಡ ಕರೀತಾರೆ. ಯಾಕಂದರೆ ನೀವು ನೋಡ್ಬೋದು, ಸೊ ಇಲ್ಲಿ ಮೊದಲು ಆಹಾರವನ್ನು ಕೊಡುವಂಥ ಉದ್ದೀಪಕ ನಂತರ ಏನಾಯ್ತಪ್ಪ ಅಂದ್ರೆ ಅದು ಗಂಟೆ ಶಬ್ದವನ್ನು ಮಾತ್ರ ಮಾಡೋಕ್ಕೆ ಶುರು ಮಾಡಿದರು. ಸೊ ಹೀಗೆ ಉದ್ದೀಪಕ ಬದಲಾವಣೆ ಕಲಿಕೆ ಅಂತ ಕೂಡ ಇದನ್ನು ನಾವು ಕರಿತೀವಿ. ಇನ್ನು ಸಿಂಪಲ್ ಆಗಿ ನೋಡೋದಾದರೆ ಈ ಒಂದು ಅನುಬಂಧನದ ಕಲಿಕೆಯ ಆಧಾರದ ಮೇಲೆ ನಮಗೆ ಕೆಲವೊಂದಿಷ್ಟು ನಿಯಮಗಳು ಅಥವಾ ಕೆಲವೊಂದಿಷ್ಟು ಅಂಶಗಳು ತಿಳುವಳಿಕೆಗೆ ಬರುತ್ತವೆ. ಏನಪ್ಪ ಅಂದ್ರೆ CS ಮತ್ತು UCSಗಳ ನಡುವೆ ಅಥವಾ ಅವುಗಳ ನಡುವಿನ ಅಂತರ ಹೇಗಿರಬೇಕು? CS ಅಂದರೆ ಕಂಡೀಷನ್ಡ್ ಸ್ಟಿಮ್ಯುಲ್ ಆಗಿರ್ಬೋದು, ಅನ್ಕಂಡೀಷನ್ಡ್ ಸ್ಟಿಮ್ಯುಲ್ಗಳ ನಡುವಿನ ಸಂಬಂಧ ಏನು ಅಂದರೆ ಅನುಬಂಧಿತ ಉದ್ದೀಪಕ ಮತ್ತು ಅನುಬಂಧಿತವಲ್ಲದ ಉದ್ದೀಪಕ ನಡುವಿನ ಸಂಬಂಧ ಅಥವಾ ಅವುಗಳ ಸಮಯ, ಅಂದರೆ ಬೆಲ್ ಸೌಂಡು ಮತ್ತು ಆಹಾರ ಇವುಗಳ ನಡುವಿನ ಅಂತರ ಎಷ್ಟು ಟೈಮಿಂಗ್ ಅನ್ನೋದರ ಮೇಲೆ ನಾವೇನು ಮಾಡ್ತೇವೆ ಅಂದರೆ ಕೆಲವೊಂದಿಷ್ಟುಗಳನ್ನು ನೋಡ್ಬೋದು. ಏನು ಅವುಗಳ ಆಧಾರ ಜೊತೆಗೆ ನಾವು ಶೈಕ್ಷಣಿಕವಾಗಿ ಕೂಡ ನೋಡೋಣ. ಏನು ಏಕಕಾಲಿಕ ಅನುಬಂಧನ ಅಂತ ಅಂದರೆ ಒಂದೇ ಸಮಯದಲ್ಲಿ ಏನು ಮಾಡೋದಂದರೆ ಬೆಲ್ ಸೌಂಡು ಮಾಡೋದು, ಜೊತೆಗೆ ಆಹಾರವನ್ನು ಕೊಡೋದು. ಇವು ಎರಡೂ ಏನಪ್ಪ ಅಂದ್ರೆ ಏಕಕಾಲಿಕವಾಗಿ ಅಥವಾ ಒಂದು ಸಮಯೋಚಿತವಾಗಿ ನಡೆಯೋದು. ಸೊ ಇದನ್ನು ನಾವೇನಂತ ಕರಿತೇವೆ ಅಂದ್ರೆ ಏಕಕಾಲಿಕ ಅನುಬಂಧನ ಅಂತ ಕರಿತೀವಿ. ಅಂದರೆ ಈಗ ನೀವು TETಗೋ ಅಥವಾ CTETಗೋ ಪ್ರಿಪೇರ್ ಆಗ್ತಾ ಇದ್ದೀರಾ ಅಂದರೆ ಇನ್ನು 8 ದಿನಗಳಲ್ಲಿ, ಅಂದರೆ TET ಮುಗೀತು, TET result ಬಂತು, TET result ಬಂದು ಒಂದೆರಡು ತಿಂಗಳಿಗೆ ನಿಮಗೆ ಏನು PSTR ಅಥವಾ HSTR ಅಥವಾ GPSTR call form ಆಯಿತು. ಸೊ ಹೀಗೆ ಕ್ರಮವಾಗಿ ಒಂದೇನಾದರೂ ನಿಮ್ಗೆ ನಡೀತಾ ಇದ್ದರೆ ನೀವೇನು ಮಾಡ್ತೀರಂದ್ರೆ ಓದ್ಲಿಕ್ಕೆ ಶುರು ಮಾಡ್ತೀರಿ. ಹೀಗೆ ನಾವು ಕೊಡುವಂಥ ಅನುಬಂಧನ ಅಥವಾ ನಾವು ಮಾಡುವಂತಹ ಒಂದು ಉದ್ದೀಪಕ ಹೆಂಗಿರ್ಬೇಕಂದ್ರೆ ಕ್ರಮಭರಿತವಾಗಿ ಏಕಕಾಲಿಕವಾಗಿರಬೇಕು. ಸೊ ಅವ್ರು ಹೇಳ್ದ ಹಾಗೆ ಒಂದಿಷ್ಟು ಯಾವುದೇ ವ್ಯತ್ಯಾಸ ಇಲ್ಲದೇ ಕ್ರಮವಾಗಿ ನಡೀತಾ ಇರಬೇಕು. ಸೊ ಇದನ್ನೇ ನಾವೇಂತ ಕರಿತೀವಿ, ಏಕಕಾಲಿಕ ಅನುಬಂಧನ ಅಂತ ಕರಿತೀವಿ. ಅಂದರೆ ನಾವೇನು ಮಾಡ್ಬೇಕಂದ್ರೆ ಯಾವುದಾದ್ರೂ ಒಂದು ವಿಷಯವನ್ನು ಕಲಿಸ್ತಾ ಇದ್ದರೆ ಅದರ ಜೊತೆ ಜೊತೆಗೆ ಏನು ಮಾಡ್ಬೇಕಂದ್ರೆ ನಾವು ಕೆಲವೊಂದಿಷ್ಟು ಉದ್ದೀಪಕಗಳನ್ನು ಬಳಸ್ಕೋಬೇಕು. ಅಂದ್ರೆ ಟೀಚಿಂಗ್ ಏಡ್ಸ್ಗಳನ್ನು ನಾವೇನು ಮಾಡ್ಬೇಕಂದ್ರೆ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಸಮಯದಲ್ಲಿಯೇ ನಾವು ಬಳಸ್ಕೊಳ್ಬೇಕು ಅಥವಾ ಆ ವಿಷಯದಲ್ಲಿ ಆ ಸಂದರ್ಭದಲ್ಲಿಯೇ ನಾವು ಪ್ರದರ್ಶನಕ್ಕೆ ಒಳಪಡಿಸ್ಬೇಕು. ಅದನ್ನು ಬಿಟ್ಟು ನಾವು ಬೇರೆ ಟೈಮಲ್ಲಿ ಪ್ರದರ್ಶನಕ್ಕೆ ಒಳಪಡಿಸಿದಾಗ ಅದೇನಾಗುತ್ತಂದ್ರೆ ತುಂಬ ಅಸಮಂಜಸವನ್ನಿಸಿ ಆ ಕಲಿಕೆ ಅಥವಾ ನಿಮಗೆ ಬೇಕಾದಂಥ ಅನುಕ್ರಿಯೆಯನ್ನು ನಾವು ಪಡೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನು ಎರಡನೇದು ವಿಳಂಬಿತ ಅನುಬಂಧನ ಅಂತ ಕರಿತೀವಿ. ಏನಿದು ವಿಳಂಬಿತ ಅನುಬಂಧನ ಅಂದರೆ ಇಲ್ಲಿ CS ನೀಡಿದ ಸ್ವಲ್ಪ ಸಮಯದ ನಂತರ ನಾವೇನು ಮಾಡಬೇಕಂದ್ರೆ UCS ಅನ್ನು ನೀಡುವುದು. ಏನಂದರೆ ಬೆಲ್ಲ ಆದ ತಕ್ಷಣ ನೀವು ಜೊತೆ ಜೊತೆಗೆ ಬೆಲ್ ಕೊಟ್ಟು ಮತ್ತು ಆಹಾರವನ್ನು ಕೊಡೋದು ಏಕಕಾಲಿಕ ಅನುಬಂಧದಲ್ಲಿ ನೋಡಿದರೆ, ಆದರೆ ಇಲ್ಲಿ ಬೆಲ್ಲಾಗಿ ಸ್ವಲ್ಪ ಸಮಯದ ನಂತರ ಆಹಾರವನ್ನು ಕೊಡೋದು, ಇದನ್ನು ನಾವೇನಂತ ಅಂದರೆ ವಿಳಂಬಿತ ಅನುಬಂಧನ ಕಲಿಕೆ ಅಂತ ಕರಿತೀವಿ. ಇಲ್ಲೂ ಕೂಡ ನೀವೇನು ಮಾಡ್ಬೋದು, ಉತ್ತಮ ಒಂದು ಒಳ್ಳೆ ರಿಸಲ್ಟನ್ನು ಕೂಡ ಪಡಿಬೋದು. ಅಂದರೆ ಕಂಟೆಂಟ್ಸ್ ಏನೋ ಒಂದು ಕನ್ಸಿಸ್ಟೆನ್ಸಿ ಇರಬೇಕು. ಒಂದು ಸಾರಿ ನೀವು ಆ ಬೆಲ್ ಮಾಡಿದ ತಕ್ಷಣ ಒಂದು 5 ನಿಮಿಷದ ಗ್ಯಾಪ್ ಆದ ತಕ್ಷಣ ಆಹಾರ ಬರೋ ಹಾಗೆ, ಪ್ರತಿ ಸಾರಿ ನೀವು ಬೆಲ್ ಆದಮೇಲೆ 5 ನಿಮಿಷಕ್ಕೆ ಆಹಾರ ಬರೋ ಹಾಗೆ, ಹೀಗೆ ಕನ್ಸಿಸ್ಟೆನ್ಸಿ 1 ನಿಮಿಷಕ್ಕೂ 2 ನಿಮಿಷಕ್ಕೂ ಕೂಡ ಕೊಡೋದು. ಹೀಗೆ ಕನ್ಸಿಸ್ಟೆನ್ಸಿಯನ್ನು ಇತ್ತಪ್ಪ ಅಂದರೆ ಅದನ್ನು ನಾವು ಅದೇನು ಕರಿತೀವಿ ಅಂದರೆ ವಿಳಂಬಿತ ಅನುಬಂಧನ ಕಲಿಕೆ ಅಥವಾ ವಿಳಂಬಿತ ಅನುಬಂಧನದ ಸಮಯ ಅಥವಾ ವಿಳಂಬಿತ ಅನುಬಂಧನ ಅಂತ ಕರಿತೀವಿ. ಹೀಗೆ ಕನ್ಸಿಸ್ಟೆನ್ಸಿ ಇರಬೇಕು. ಇನ್ನೊಂದು ಹಿಮ್ಮುಖ ಅನುಬಂಧನ ಅಂತ. ಏನಿದು ಹಿಮ್ಮುಖ ಅನುಬಂಧನ? ಈಗ ನಾವು ಪ್ರತಿ ಸಾರಿ ಬೆಲ್ಲ ಆದ ತಕ್ಷಣ ಆಹಾರವನ್ನು ಕೊಡ್ತಿದ್ವಿ ಅಥವಾ ಬೆಲ್ ಜೊತೆಗೆ ಆಹಾರವನ್ನು ಕೊಡ್ತೀವಿ. ಆದರೆ ಇಲ್ಲಿ ಮೊದಲು ಆಹಾರ ಕೊಡೋದು, ಆಮೇಲೆ ಬೆಲ್ಲನ್ನು ಮಾಡೋದು. ಸೊ ಹೀಗೆ ಮಾಡೋದ್ರಿಂದ ಏನಾಗುತ್ತೆ? ಹೀಗೆ ಮಾಡೋದ್ರಿಂದ ಹಿಮ್ಮುಖ ಅನುಬಂಧನ ಆಗತ್ತೆ. ಅಂದರೆ ಯಾವುದು ಏನಾಗಲ್ಲ ಅಂದರೆ ನಮಗೆ ಯಶಸ್ವಿಯಾದಂತಹ ಒಂದು ಅನುಕ್ರಿಯೆಯನ್ನು ಪಡಿಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನೀವು ಆಹಾರ ಕೊಟ್ಬಿಟ್ಟಿರ್ತೀವಿ, ಆಲ್ರೆಡಿ ಅದು ತಿಂದುಬಿಟ್ಟಿರುತ್ತೆ ಅಥವಾ ಎಲ್ಲ ಹೊಟ್ಟೆ ತುಂಬಿಟ್ಟಿರ್ತತೆ, ನೀ ಈಗ ಅದ್ರ ಮುಂದೆ ಹೋಗಿ ಬೆಲ್ ಮಾಡಿದರೆ ಅದು ಏನು ರೆಸ್ಪಾನ್ಸನ್ನು ಮಾಡಲ್ಲ. ಹಾಗೆಯೇ ಕೂಡ ಒಬ್ಬ ವ್ಯಕ್ತಿಗೆ ನೀನೇನು ಮಾಡಬೇಕಂದ್ರೆ ಮೊದಲಿಗೆ ಪರೀಕ್ಷೆಯನ್ನು ಇಟ್ಟು ನೀನು ಆಮೇಲೆ ಪುರಸ್ಕಾರವನ್ನು ಕೊಡಬೇಕು. ಅದನ್ನು ಬಿಟ್ಟು ನೀವು ಮೊದಲೇ ರಿಸಲ್ಟನ್ನು ಹೇಳಿ, ಹಾಂ ನೀವು ಫಸ್ಟು, ಇವ ಸೆಕೆಂಡ್, ಇವ ತರ್ಡ್ ಬರ್ತಾನೆ, ಅಥವಾ ಇವ್ರು ತುಂಬ ಶಾಣ್ಯರು, ನೀವೆಲ್ಲ ದಡ್ರು ಅಂತ ಹೇಳಿಬಿಟ್ಟು ಅವ್ರಿಗೆ ನೀವು ಪ್ರೋತ್ಸಾಹ ಕೊಟ್ಟು ಆಮೇಲೆ ಎಕ್ಸಾಮ್ ಇಟ್ಟರೆ ಮಕ್ಕಳು ಏನು ಮಾಡ್ತಾರೆ ಅಂದರೆ ಮೊದಲಿಗೆ ಹಾಗೆ ಮತ್ತೆ ಡಲ್ ಆಗಿ ಶುರು ಮಾಡ್ತಾರೆ. ಹಾಗಾಗಿ ನಾವೇನು ಮಾಡಬೇಕಂದ್ರೆ ಪರೀಕ್ಷೆಯ ರಿಸಲ್ಟನ್ನು ಬಂದ ಮೇಲೆ ಮಕ್ಕಳಿಗೆ ಹೇಳಬೇಕು ಅಥವಾ ಮಕ್ಕಳನ್ನು ನಾವು ಹುರಿದುಂಬಿಸ್ಬೇಕು. ಅದನ್ನು ಬಿಟ್ಟು ಮೊದಲೇ ನಾವು ಮಕ್ಕಳನ್ನು ಮುಂಚಿತವಾಗಿ ತರಗತಿಯಲ್ಲಿ ಈ ಇಂತಿಂಥ ಮಕ್ಕಳು ಇಂತಿಂಥ ಶಾಣ್ಯರು ಅಂತ ಮೊದಲೇ ನಾವು ಹೇಳಿ ಉಳಿದ ಮಕ್ಕಳಿಗೆ ನಾವೇನು ಮಾಡೋದು, ಹಿಮ್ಮುಖವಾದಂಥ ಅನುಬಂಧವನ್ನು ಏರ್ಪಡಿಸುವ ಮೂಲಕ ಅವರಲ್ಲಿ ಯಾವುದೇ ಒಂದು ಉತ್ಸಾಹವನ್ನು ತರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಮೊದಲೇ ಏನು ಮಾಡಬೇಕಂದ್ರೆ ಮಕ್ಕಳಿಗೆ ಏನು ಮಾಡಬೇಕು, ಅಥವಾ ಮೊದಲೇ ನಾವು ಹೇಳಬೇಕು, ನಾವು ಈ ಒಂದು ಟೆಸ್ಟಲ್ಲಿ ಫಸ್ಟ್ ಬಂದರೆ ಸೆಕೆಂಡ್ ಬಂದರೆ ಇಂತಿಂಥ ಪ್ರಶಸ್ತಿಯನ್ನು ಕೊಡ್ತೀನಿ ಅಥವಾ ಇಂತಿಂಥ ಗಿಫ್ಟನ್ನು ಕೊಡ್ತೀನಿ ಅಂತ ಮೊದಲೇ ಹೇಳಬೇಕು. ಹೇಳಾದಮೇಲೆ ಟೆಸ್ಟ್ ಇಟ್ಟಾಗ ಮಕ್ಕಳಿಗೆ ಏನಾಗ್ತದೆ, ಇನ್ನೂ ಹೆಚ್ಚಾಗಿ ನಾವು ಏನು ಮಾಡ್ತಾವೆ, ಪಾರ್ಟಿಸಿಪೇಟ್ ಮಾಡ್ತಾವೆ ಮತ್ತು ಹೆಚ್ಚಾಗಿ ಶ್ರಮವಹಿಸಿ ಒಂದು ಪರೀಕ್ಷೆಯನ್ನು ಬರೀತಾರೆ. ಇಲ್ಲಾಂದರೆ ಏನಾಗುತ್ತೆ, ನೀನು ಪರೀಕ್ಷೆ ಬರೆದು ಅದಾದಮೇಲೆ ಕೊಟ್ಟರೆ ಉಳಿದಿದ್ದ ಮಕ್ಕಳು ಏನ್ಕೊತಾರೆ, ಅಯ್ಯೋ ನಾನು ಇನ್ನೊಂಚೂರು ಓದ್ಬಿಡ್ತಿದ್ದೆ ಹಾಗಾಗಿದ್ದರೆ ಅಂತ. ಸೊ ಉಳಿದ ಮಕ್ಕಳು ಅನ್ನುಕೊಳ್ಳುವಂಥ ಸಂದರ್ಭಗಳನ್ನು ನಾವು ನೋಡ್ಬೋದು. ಸೊ ಹಾಗಾಗಿ ಒಂದು ಏಕಕಾಲಿಕವಾಗಿರ್ಬೇಕಿಲ್ಲ, ವಿಳಂಬಿತವಾದಂಥ ಅನುಬಂಧ ಆಗಿರ್ಬೇಕು. ಹಾಗಾಗಿ ಹಿಮ್ಮುಖ ಅನುಬಂಧ ಆಗಿರಬಾರ್ದು. ಇನ್ನು ಮೂರನೆಯದು ಪ್ರಾಯೋಗಿಕ ಅಳಿವು ಅಥವಾ ನಶಿಸುವಿಕೆ. ಇದು ಮುಖ್ಯವಾದದ್ದು. ಏನು, ನಾವು ಪ್ರತಿ ಸಾರಿ ಬೆಲ್ ಮಾಡ್ತಾಯಿದ್ವಿ, ಆಹಾರವನ್ನು ಕೊಡ್ತೀವಿ. ಕೊನೆಗೆ ನಂತರ ಏನು ಮಾಡ್ತಿದ್ವಿ ಅಂದರೆ ಬೆಲ್ ಮಾತ್ರ ಮಾಡ್ತಾಯಿದ್ವಿ. ಸೊ ಬೆಲ್ ಮಾಡ್ತಿದ್ವಿ, ಅದು ಜೊಲ್ಲನ್ನು ಸೋಸ್ತು, ಬೆಲ್ ಮಾಡ್ತಾಯಿದ್ವಿ, ಜೊಲ್ಲನ್ನು ಸೋಸ್ತು, ಬೆಲ್ ಮಾಡ್ತಾಯಿದ್ವಿ. ಹೀಗೆ ಪದೇ ಪದೇ ನಾವು ಬರೀ ಬೆಲ್ಲನ್ನೇ ಮಾಡ್ತಾ ಹೋಗ್ಬಿಟ್ರೆ ಅದಕ್ಕೆ ಆಹಾರವನ್ನು ಕೊಡದೇ ಹೋದಾಗ ಅದೇನಾಗ್ಬಿಡುತ್ತೆ ಅಂದ್ರೆ ನಶಿಸುವಿಕೆ ಅಥವಾ ಅಳಿವು, ಆ ಒಂದು ಪ್ರಾಯೋಗಿಕ ಅನುಕ್ರಿಯೆ ಅಳಿವು ಅಂತ ಕರಿತೀವಿ. ಅಂದರೆ ಅದೇನು ಮಾಡ್ತಾರೆ, ಅಯ್ಯೋ ಇದು ಇನ್ನು ಮುಂದೆ ನನಗೆ ಆಹಾರ ಸಿಗಲ್ಲ ಅಂತ ಅದು ಗೊತ್ತಾಗ್ಬಿಡುತ್ತೆ. ಸರಿ, ಜಸ್ಟ್ ಬೆಲ್ ಅಂತಂದು ಗೊತ್ತಾಗ್ಬಿಡುತ್ತೆ. ಆವಾಗ ಏನು ಮಾಡುತ್ತೆ ಅಂದ್ರೆ ರಿಯಾಕ್ಟ್ ಮಾಡೋದನ್ನು ಸ್ಟಾಪ್ ಮಾಡುತ್ತೆ. ಸೊ ಹೀಗೆ ಆ ಒಂದು ನಾಯಿ ಏನು ಮಾಡುತ್ತಂದ್ರೆ ರಿಯಾಕ್ಟ್ ಮಾಡದೇ ಇರೋದನ್ನೇ ನಾವೇನಂತ ಕರಿತೀವಿ, ಅಳಿವು ಅಂತ ಕರಿತೀವಿ. ಅಂದರೆ ನಾವೀಗ ಓದ್ತಾ ಇರ್ತೀವಿ, ಓದ್ತಾ ಇರಬೇಕಾದ್ರೆ ಇನ್ನೇನು ನೋಟಿಫಿಕೇಷನ್ ಆಗುತ್ತಾ ಅಂತ ನಮ್ಗೆ ಗೊತ್ತು. ಸೊ ಅದಕ್ಕೋಸ್ಕರ ನಾವು ಓದ್ತಾನೇ ಇರ್ತೀವಿ. ಅದು ಬಿಟ್ಟು ಆಗುತ್ತೆ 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 ಅಂತ ಅನ್ಕೊಂತ ಅನ್ಕೊಂತ ಬಂದು ಒಂದು 2 ತಿಂಗಳು 3 ತಿಂಗಳು ಹೋದ ತಕ್ಷಣ ಏನು ಮಾಡುತ್ತಂದ್ರೆ ನಮ್ಮಲ್ಲಿ ಒಂದು ಅಳಿವು ಅಥವಾ ನಶಿಸುವಿಕೆ ಉಂಟಾಗುತ್ತೆ ನಮ್ಮ ಒಂದು ಕಲಿಕಾ ಪ್ರಕ್ರಿಯೆ. ಆವಾಗ ಏನಾಗುತ್ತೆ ಅಂದ್ರೆ ಅಯ್ಯೋ ಅವ್ರೇನು ಕರೆಯಂಗಿಲ್ಲ ಬಿಡು, ನಾವು ಸುಮ್ಮನೆ ಓದ್ತಾ ಇದ್ದೀನಿ ಅನ್ನೋ ಒಂದು ನಿರುತ್ಸಾಹ ಉಂಟಾಗುತ್ತೆ. ಸೊ ಇದನ್ನೇ ನಾವೇನಂತ ಕರಿತೀವಿ, ಪ್ರಾಯೋಗಿಕ ಅಳಿವು ಅಥವಾ ನಶಿಸುವಿಕೆ ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ಸ್ವತಃ ಸ್ಫೂರ್ತಿ ಚೇತರಿಕೆ ಅಥವಾ ಸ್ವಾಭಾವಿಕ ಮರಳಿ ಪಡೆಯುವಿಕೆ. ಈಗ ನಾವು ಏನು ನೋಟಿಫಿಕೇಷನ್ ಆಗಲ್ಲ ಬಿಡು ಅಂತಂದು ಸುಮ್ಮನಾದ್ವಿ. ಅದಾದಮೇಲೆ ಮತ್ತೆ ಸ್ವಲ್ಪ ದಿನ ಆದಮೇಲೆ ಯಾರೋ ಒಬ್ಬರು ಮಿನಿಸ್ಟ್ರು, ಯಾರು ಏನು ಎಜುಕೇಷನ್ ಮಿನಿಸ್ಟ್ರ್ ಏನು ಮಾಡಿದ್ರೆ, ಇಲ್ಲ ನಾವು ನೆಕ್ಸ್ಟ್ ಮಂತ್ ಕರಿತಿದ್ವಿ, ಅದಕ್ಕೋಸ್ಕರ ಮೊದಲು TET ಕರಿತೀವಿ, ಅದಾದಮೇಲೆ CET ಕರಿತೀವಿ ಅಂದ ತಕ್ಷಣ TETಯನ್ನು ಕರೆದ ತಕ್ಷಣ ನಾವೇನಾಗ್ತೇವೆ, ಮತ್ತೆ ವಾಪಸ್ ನಾವು ಸ್ವತಃ ಸ್ಫೂರ್ತಿ ಚೇತರಿಕೆಯನ್ನು ಒಳಪಡಿಸ್ಕೋತೀವಿ. ಅಂದರೆ ನಮ್ಮಷ್ಟಕ್ಕೆ ನಾವೇ ಅಂದ್ಕೊಳ್ಳೋಕೆ ಶುರು, ಹಾಂ ಹಾಗಾದರೆ TET ಕರೆದಾರೆ ಅಂದಮೇಲೆ CET ಕರೀತಾರೆ, ಹಾಗಾದರೆ ಮತ್ತೆ ವಾಪಸ್ ಕೂತ್ಕೊಂಡು ಓದೋಕ್ಕೆ ಶುರು ಮಾಡು. ಹೀಗೆ ಆ ನಾಯಿ ಏನದು ಪ್ರಾಯೋಗಿಕ ಅಳಿವಿಗೆ ಒಳಪಟ್ಟಿದ್ದಂಥ ನಾಯಿಯನ್ನು ವಾಪಸ್ ಸ್ವಲ್ಪ ದಿನಗಳ ನಂತರ ಮತ್ತೆ ಒಂದು ಪ್ರಯೋಗಕ್ಕೆ ತೊಗೊಂಬಂದು ಅಲ್ಲಿ ಹಾಕಿದಾಗ, ಅಂದರೆ ಅಡ್ಡಾಡಕ್ಕೆ ಬಿಡೋದು ಅದನ್ನ, ಸ್ವಲ್ಪ ದಿನ ಆದಮೇಲೆ ಮತ್ತೆ ವಾಪಸ್ ತೊಗೊಂಬಂದು ಪ್ರಯೋಗಕ್ಕೆ ಒಳಪಡಿಸಿ ಬೆಲ್ಲನ್ನು ಹಾಕಿದಾಗ ಅದು ಮತ್ತೆ ಜೊಲ್ಲನ್ನು ಶೋಸ್ಲಿಕ್ಕೆ ಶುರು ಮಾಡುತ್ತೆ. ಇದನ್ನೇ ನಾವೇನಂತ ಕರಿತೀವಿ ಅಂದರೆ ಸ್ವತಃ ಸ್ಫೂರ್ತಿ ಚೇತರಿಕೆ ಅಥವಾ ಸ್ವಾಭಾವಿಕ ಮರಳಿ ಪಡೆಯುವಿಕೆ ಅಂತ ಕರಿತೀವಿ. ಇನ್ನು ಮೂರನೇದು ಪ್ರತಿಬಂಧ ಅಂತ ಕರಿತೀವಿ. ಏನಿದು ಪ್ರತಿಬಂಧ ಅಂದರೆ, ನಾವು ಈ ಅನುಬಂಧವನ್ನು ಒಳಪಡಿಸೋಕ್ಕೋಸ್ಕರ ಉದ್ದೀಪಕವನ್ನು ಕೊಡ್ತಾ ಇರ್ತೀವಿ, ಅಂದರೆ ಬೆಲ್ ಮಾಡೋದು. ಸೊ ಇದರ ಮೂಲಕ ಅನುಕ್ರಿಯೆಯನ್ನು ಪಡಿಬೇಕು ಅನ್ನೋದಕ್ಕೋಸ್ಕರ. ಸೊ ಇಂತಹ ಸಂದರ್ಭದಲ್ಲಿ ಡಿಸ್ಟರ್ಬೆನ್ಸ್ ಅಂದರೆ ಪ್ರತಿಬಂಧನ ಅಂದರೆ ಮೀನ್ಸ್ ಒಂದು ಅಡೆತಡೆ ಉಂಟಾಗೋದು. ನಾವು ಮಾಡುವಂತಹ ಉದ್ದೀಪಕ ಏನು ಅನುಬಂಧಿತ ಉದ್ದೀಪಕ ಅಂದರೂ ಕಂಡೀಷನ್ಡ್ ಸ್ಟಿಮ್ಯುಲನ್ನು ಕೊಡೋ ಹೊತ್ತಿನಲ್ಲಿ ನಾವೇನು ಮಾಡ್ತೀವಪ್ಪ ಅಂದ್ರೆ ಹೊರಗಡೆ ಗಲಾಟೆ ಆಗೋದಾಗಿರ್ಬೋದು, ಅಥವಾ ಇದನ್ನು ನಾವೇನಂತ ಕರಿತೀವಿ ಅಂದರೆ ಪ್ರತಿಬಂಧ, ಅಡೆತಡೆಯನ್ನು ಪ್ರತಿಬಂಧ. ಅದರಲ್ಲಿ ನಾವು ಎರಡು ಉದಾಹರಣೆ, ಒಂದು ವಿಧಗಳನ್ನಾಗಿ ಮಾಡ್ಬೋದು. ಒಂದನೇದು ಬಾಹ್ಯ ಪ್ರತಿಬಂಧನ, ಅಂದರೆ ಹೊರಗಡೆ ಶಬ್ದವನ್ನು ಇರೋದಾಗಿರ್ಬೋದು, ಗಲಾಟೆ ಇರ್ಬೋದು, ಇದೆಲ್ಲ ಹೊರಗಡೆಯಿಂದ ಬರುವಂಥ ಡಿಸ್ಟರ್ಬೆನ್ಸ್ ಮೂಲಕ ಗಂಟೆಗೂ ಮತ್ತು ಆಹಾರಕ್ಕೂ ನಡುವೆ ಅನುಬಂಧನ ಏರ್ಪಡದೇ ಇರೋದನ್ನು ನಾವು ಬಾಹ್ಯ ಪ್ರತಿಬಂಧನ ಅಂತ ಕರಿತೀವಿ. ಇನ್ನು ಆಂತರಿಕ ಪ್ರತಿಬಂಧನ ಅಂದರೆ ಆ ನಾಯಿಗೆ ಏನಪ್ಪ ಅಂದ್ರೆ ಹಸಿವಿಲ್ಲದೆ ಇರೋದಾಗಿರ್ಬೋದು, ಅಥವಾ ನಾಯಿಗೆ ಹುಷಾರಿಲ್ಲದೆ ಇರೋದಾಗಿರ್ಬೋದು, ಅಥವಾ ಅದರ ಕಿವಿ ಕೇಳದೆ ಇರೋದಾಗಿರ್ಬೋದು. ಇಂತಹ ಸಂದರ್ಭಗಳಲ್ಲಿಯೂ ಕೂಡ ನಾವು ಪ್ರತಿಬಂಧಕವನ್ನು ಏರ್ಪಡಿಸುವಲ್ಲಿ ಕೂಡ ನಾವು ಏನು ಮಾಡ್ತೀವಿ ಅಂದರೆ ಫೇಲ್ಯೂರನ್ನು ನೋಡ್ಬೋದು. ಇದನ್ನು ಆಂತರಿಕ ಪ್ರತಿಬಂಧನ ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ಬರೋದು ಸಾರ್ವತ್ರೀಕರಣ ಅಂತ. ಈ ಸಾರ್ವತ್ರೀಕರಣ ಅಂದ್ರೆ ಏನಪ್ಪ ಅಂದ್ರೆ ಒಂದು ಉದ್ದೀಪಕಕ್ಕೆ ನಾವೇನು ಮಾಡಿರ್ತೇವೆ, ಒಂದು ಸಹಜ ಒಂದು ಪ್ರಕ್ರಿಯೆಯನ್ನು ತೋರಿಸ್ತೇವೆ. ಈಗ ನಾಯಿ ಬೆಲ್ ಸೌಂಡಿಗೆ ಜೊಲ್ಲನ್ನು ಸುರಿಸೋದು, ಇಂತಹದೇ ಅನುಕ್ರಿಯೆಯನ್ನು ಬೇರೊಂದು ಉದ್ದೀಪಕ ಕೂಡ ಅದು ಏನು ಮಾಡುತ್ತೆ ಅಂದ್ರೆ ಅದೇ ಅನುಕ್ರಿಯೆಯನ್ನು ತೋರಿಸ್ತಾರೆ. ಅಂದರೆ ಬೆಲ್ ಮಾಡಿದರೆ ಕೇವಲ ಜೊಲ್ಲು ಸುರಿಸುವಂಥ ನಾಯಿ ಯಾವುದೋ ಒಂದು ಸೌಂಡ್ ಆದ ತಕ್ಷಣ, ಏನೋ ಒಂದು ಶಬ್ದ ಆದ ತಕ್ಷಣ ಅದು ಜೊಲ್ಲು ಸುರಿಸೋಕೆ ಶುರು ಮಾಡಿಬಿಡುತ್ತೆ. ಸೊ ಇದನ್ನೇ ನಾವೇನಂತ ಕರಿತೀವಪ್ಪ ಅಂದರೆ ಸಾರ್ವತ್ರೀಕರಣ ಅಂತ ಕರಿತೀವಿ. ಅಂದರೆ ಒಂದು ಸಾಮಾನ್ಯವಾದಂಥ ಗುಣಧರ್ಮವುಳ್ಳಂತಹ ಉದ್ದೀಪಕಗಳ ನಡುವೆ ವ್ಯತ್ಯಾಸವನ್ನು ಗುರುತಿಸದೆ ಅಥವಾ ವ್ಯತ್ಯಾಸವನ್ನು ನೋಡದೆ ಸಹಜವಾದಂತಹ ಎರಡಕ್ಕೂ ಕೂಡ ಸೇಮ್ ಆಗಿರುವಂಥ ಅನುಕ್ರಿಯೆಯನ್ನು ವ್ಯಕ್ತಪಡಿಸೋದಕ್ಕೆ ನಾವು ಸಾರ್ವತ್ರೀಕರಣ ಅಂತ ಕರಿತೀವಿ. ಇದಕ್ಕೆ ಒಂದು ಉತ್ತಮ ಉದಾಹರಣೆ ಅಂದರೆ ವ್ಯಾಟ್ಸನ್ ಅವರ ಒಂದು ಪ್ರಯೋಗ. ವ್ಯಾಟ್ಸನ್ ಅವರು ಏನು ಮಾಡ್ತಾರೆ ಅಂದರೆ ಅಲ್ಬರ್ಟ್ ಎಂಬ ಚಿಕ್ಕ ಮಗುವಿನ ಮೇಲೆ ಒಂದು ಪ್ರಯೋಗವನ್ನು ಕೈಗೊಳ್ತಾರೆ. ಏನು ಮಾಡ್ತಾರೆ ಆ ಚಿಕ್ಕ ಮಗುವಿನ ಮೇಲೆ ಪ್ರಯೋಗ ಅಂದರೆ ಅದು 11 ವರ್ಷದ ತಿಂಗಳ ಮಗು. ಮೊದಲಿಗೆ ಏನು ಮಾಡ್ತಾರೆ ಅಂದ್ರೆ ಅದಕ್ಕೆ ಬಿಳಿ ಇಲಿ ಆಗಿರ್ಬೋದು, ಮೊಲ ಆಗಿರ್ಬೋದು ಮತ್ತು ಹತ್ತಿ ಎಲ್ಲವೂ ವೈಟ್ ಕಲರ್ ಇರುವಂತಹ ಒಂದು ಮೂರು ಪದಾರ್ಥಗಳನ್ನು ಕೊಟ್ಟು ಆ ಮಗುವಿಗೆ ಆಟ ಆಡ್ಲಿಕ್ಕೆ ಬಿಡ್ತಾರೆ. ಅದು ಮಗು ಏನು ಮಾಡುತ್ತಂದ್ರೆ ಸಹಜವಾಗಿ ಆರಾಮಾಗಿ ಆಟ ಆಡ್ತಾ ಇರುತ್ತೆ. ಹೀಗೆ ಆಟ ಆಡ್ತಾ ಇರಬೇಕಾದ್ರೆ ಮಗು ಇಲಿಯನ್ನು ಮುಟ್ಟಿದಾಗ ಅಥವಾ ಗೊಂಬೆಯನ್ನು ಮುಟ್ಟಿದಾಗ ಜೋರಾಗಿ ಹೊರಗಡೆ ಒಂದು ಶಬ್ದವನ್ನು ಮಾಡ್ತಾರೆ. ಮಗು ಏನು ಮಾಡುತ್ತೆ ಅಂದರೆ ಬೆಚ್ಚಿ ಬೀಳುತ್ತೆ. ಹೀಗೆ ಪ್ರತಿ ಸಾರಿ ಆ ಮಗು ಇನ್ನೇನು ಆ ಇಲಿಯನ್ನು ಮುಟ್ಟಿದಾಗ ಅಥವಾ ಆ ಹತ್ತಿಯನ್ನು ಮುಟ್ಟಿದಾಗ, ಆ ಬಿಳಿ ವಸ್ತುಗಳನ್ನು ಮುಟ್ಟಿದಾಗ ತಕ್ಷಣಕ್ಕೆ ಏನೋ ಜೋರಾಗಿ ಒಂದು ಶಬ್ದವನ್ನು ಮಾಡೋದು. ಇದರಿಂದ ಆ ಮಗು ಏನಾಗ್ಬಿಡುತ್ತೆ ಅಂದರೆ ಆ ವಸ್ತುಗಳನ್ನು ಮುಟ್ಟಿದರೆ ಏನಾಗುತ್ತಂದರೆ ಶಬ್ದ ಬರುತ್ತೆ ಅಂತ ಒಂದು ಮೈಂಡ್ಸೆಟ್ ಫಿಕ್ಸ್ ಆಗಿಬಿಡುತ್ತೆ. ಹಾಗಾಗಿ ಏನು ಮಾಡುತ್ತಂದ್ರೆ ಮಗು ಆ ವಸ್ತುಗಳನ್ನು ನೋಡಿದ್ರೆ ಸಾಕು, ಮಗು ಹೆದರ್ಕೊಂಡು ಅಳಲಿಕ್ಕೆ ಶುರು ಮಾಡುತ್ತೆ. ಹೀಗೆ ಒಂದು ಇಲಿಯನ್ನು ಮತ್ತು ಏನದು ಮೊಲವನ್ನಾಗಿರ್ಬೋದು ಅಥವಾ ಹತ್ತಿಯನ್ನು ನೋಡಿ ಆ ಮಗು ಅಳ್ತಾ ಇದ್ದಂಥ ಮಗು ಅಂತಹದೇ ಬೇರೆ ವಸ್ತುಗಳನ್ನು ನೋಡಿದ್ರು ಕೂಡ, ಅಂದರೆ ಬಿಳಿಯ ವಸ್ತುಗಳ ಯಾವುದೇ ಇದ್ದರೂ ಕೂಡ, ಅಂದರೆ ಆ ಒಂದು ನಾಯಿ ಆಗಿರ್ಬೋದು ಅಥವಾ ಸ್ಯಾಂತಾ ಕ್ಲಾಕ್ ಮುಖವಾಡ ಹಾಕ್ಕೊಂಡಿರೋರು ನೋಡಿರ್ಬೋದು, ಈ ಎಂಥ ಬಿಳಿ ವಸ್ತುಗಳನ್ನು ಏನೇ ನೋಡಿದರೂ ಕೂಡ ಮಗು ಏನು ಮಾಡತ್ತಂದ್ರೆ ಅದೇ ಒಂದು ಹೆದರಿಕೆಯ ಮೂಲಕ ಅದೇ ಒಂದು ಅನುಕ್ರಿಯೆಯನ್ನು ನೀಡ್ತಾ ಹೋಯಿತು, ಅಂದರೆ ಚೀರೋದನ್ನು ಮಾಡೋಕ್ಕೆ ಶುರು ಮಾಡ್ತು. ಇದರ ಮೂಲಕ ನಮಗೆ ತಿಳಿಯೋದೇನಪ್ಪ ಅಂದ್ರೆ ಸಾರ್ವತ್ರೀಕರಣ ಅಂದರೆ ಅನುಕ್ರಿಯೆಯು ಏನಾಗುತ್ತೆ ಅಂದ್ರೆ ಬೇರೆ ಬೇರೆ ಉದ್ದೀಪಕಗಳಲ್ಲಿಯೂ ಕೂಡ ಸೇಮ್ ಅನುಕ್ರಿಯೆಯನ್ನು ನಾವು ನೋಡ್ಬೋದು ಅನ್ನೋದನ್ನು ವ್ಯಾಟ್ಸನ್ ಅವರು ತಮ್ಮ ಪ್ರಯೋಗದ ಮೂಲಕ ತಿಳಿಸಿದರು. ಸೊ ಇಲ್ಲಿವರೆಗೂ ನಾವೇನು ಮಾಡಿದ್ವಿ ಅಂದ್ರೆ ಕ್ರಿಯಾಜನ್ಯ ಅನುಬಂಧನ ಕಲಿಕೆ, ಏನು learning by operant sorry ನಾವು ಸಾಂಪ್ರದಾಯಿಕ ಅನುಬಂಧನ ಕಲಿಕೆ ಬಗ್ಗೆ ತಿಳ್ಕೊಂಡ್ವಿ, ಲರ್ನಿಂಗ್ ಬೈ ಕ್ಲಾಸಿಕಲ್ ಕಂಡೀಷನಿಂಗ್ ಬಗ್ಗೆ ತಿಳ್ಕೊಂಡ್ವಿ. ಮುಂದಿನ ತರಗತಿಯಲ್ಲಿ ನಾವೇನು ಮಾಡೋಣ ಅಂದರೆ ಕ್ರಿಯಾಜನ್ಯ ಅನುಬಂಧನ ಕಲಿಕೆಯ ಬಗ್ಗೆ ತಿಳ್ಕೊಳ್ಳೋಣ. ಸೊ I hope ನಿಮಗಿದು ಸ್ಪಷ್ಟವಾಗಿ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಮುಂದಿನ ತರಗತಿಯಲ್ಲಿ ಮತ್ತೆ ನಿಮ್ಮನ್ನೆಲ್ಲ ನಾನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.